ಐತ್ರಿ ಇಲ್ರಿ ಅಜ್ಜನ್ ಜಾತ್ರೆ ಮುಂದೆ ನಾಳೆ ತನ ಮಣ್ಣು ಕೊಟ್ಟ ಹೋಗುನು ಬಿಡುದು ಬೇಡ ಒಟ್ಟ.
ಹೌದ್ ಹೌದ್ರಿ ಔಜಿ ಊರಾಗ. ಹಾ.
ತಲಗೋ ಯೋಳ ಲೋಕ ಮ್ಯಾಗೋ ಯೋಳ ಲೋಕ, ಏ ಹದ್ನಾಲ್ಕು ಲೋಕ ನನ್ನ ಹೊಟ್ಯಾಗ, ಏ ಹದ್ನಾಲ್ಕು ಲೋಕ ನನ್ನ ಹೊಟ್ಯಾಗ, ಏನಂತ ಸಾಯದೆಲ್ಲ ನೀವು ಸತ್ತರ ಎಲ್ಲಾರು ಹೋಗುದ್ ನನ್ನ ಭೂಮ್ಯಾಗ, ನನ್ನ ಹೊಟ್ಯಾಗ ನನ್ನ ಮಣ್ಣಾಗ.
ಆಗ ತ್ಯಾಗ ಹೋಗದ ಹೊಟ್ಯಾಗ ಹೊಟ್ಯಾಗ ನನ್ನ ನಾಗ ಹಾಗೆ ಹಾಗೆ
ಏನಂತ ಸಾಯದೆಲ್ಲ ನೀವು ಸತ್ತರ ಎಲ್ಲಾರು ಹೋಗುದ್ ನನ್ನ ಭೂಮ್ಯಾಗ.
ಎಲ್ಲರೂ ಹೋಗ ಭೂಮ್ಯಾಗ ಹಾಗೆ ಹಾಗೆ ಹಾಗೆ
ಏ ಏಳ ಪಾಲ ನೀರ ಎಂಟ ಪಾಲ ಭೂಮಿ, ಏಳ ಪಾಲ ನೀರ ಎಂಟ ಪಾಲ ಭೂಮಿ, ಏಳ ಪಾಲ ನೀರ ಎಂಟ ಪಾಲ
ಏಳ ಪಾಲ ನೀರ ಎಂಟ ಪಾಲ ಭೂಮಿ, ಏಳ ಪಾಲ ನೀರ ಎಂಟ ಪಾಲ ಭೂಮಿ.
ಏಳ ಪಾಲ ನೀರ ಎಂಟ ಪಾಲ ಭೂಮಿ, ಏ ಎರಡು ಒಂದೇ ಬಟ್ಟ್ಯಾಗ, ಏ ಎರಡು ಒಂದೇ ಬಟ್ಟ್ಯಾಗ.
ತ್ಯಾಗ ಭಾಗ್ಯಾಗ
ಏ ಭೋಗ ಕಮ್ಮಾಗೆ ಗೋಕಂಪ ನಡೆಸ್ಯಾದ ತ್ರಿಮೂರ್ತಿಗಳ ತಿಟ್ಟ್ಯಾಗ.
ಕೊಟ್ಟಾಗ ಹಾಗೆ ಹಾಗೆ
ಏ ಭೋಗ ಕಮ್ಮಾಗೆ ಗೋಕಂಪ ನಡೆಸ್ಯಾದ ತ್ರಿಮೂರ್ತಿಗಳ ತಿಟ್ಟ್ಯಾಗ.
ಮೋತಿ ತ್ಯಾಗ ಹಾಗೆ ಹಾಗೆ
ಅಷ್ಟ ದಿಕ್ಕಿನ ದಿಕ್ಕ ಪಾಲರನ ಏ ಎತ್ತಗೊಂದಾಡ ಚಾಲ ಬಗಲಾಗ, ಏ ಎತ್ತಗೊಂದಾಡ ಚಾಲ ಬಗಲಾಗ.
ಲಾಗ ಶರ ಬಗಲಾಗ
ಏ ಸೂರ್ಯ ಚಂದ್ರನೋ ಲಾಕ ನಕ್ಷತ್ರಗಳ ನನಕೋ ಮೊದಲ ಎಲ್ಲ ಮೊಗಲಾಗ.
ಬಾಗ ಹಾಗೆ ಹಾಗೆ
ಏ ಸೂರ್ಯ ಚಂದ್ರ ನೌಲಾಕ ನಕ್ಷತ್ರಗಳ ನನಕೋ ಮೊದಲ ಎಲ್ಲ ಮೊಗಲಾಗ.
ಎಲ್ಲ ಮುಗಲಾಗ ಹಾಗೆ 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 ಆ
ಗಾಗೆ ಅಗ
ಮಾ ಮಂತ್ರ ಮೂಲ ಕ್ಷರ ಮೂಲ ಭೇದಿ ಹಣ್ಣು
ಲಾಂಬಲ ಬೇಗ ಅಂಬಲ
ಅಂಬಲ ಎಂಬಲ
ಅಲ್ಲಿಂದ ಮಾ ಮಂತ್ರ ಮೂಲ ಕ್ಷರ ಮೂಲ ಭೇದಿ ಹಣ್ಣು
ಬಾಲಾಂಬ ಬೇಗಾಲ
ಲಾನೊಂದ ಬೇಗ
ಅಲ್ಲಿಂದ ಹೊಟ್ಟೆತ್ತ ಎಣ್ಣೊಂದ
ಹಾಗೆ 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 ಆ
ಅಗ ಗಾಗೆ
ಅಲ್ಲಿಂದ ಹೊಟ್ಟೆತ್ತ ಎಣ್ಣೊಂದ
ಹಾಗೆ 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 ಆ
ಗಾಗೆ
ಆದಿಶಕ್ತಿ ಬೇಜಮಯ ಬೇಜ ಕರವ
ತರವಲ್ಲ ಕೇಳ ತರವಲ್ಲ ಆ
ಅಲ್ಲಿಂದ ಹೊಟ್ಟೆತ್ತ ಎಣ್ಣೊಂದ
ಎಲ್ಲ ಹಾಗೆ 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 ಆ
ಅಗ ಗಾಗೆ
ಅಲ್ಲಿಂದ ಹೊಟ್ಟೆತ್ತ ಎಣ್ಣೊಂದ
ಎಲ್ಲ ಹಾಗೆ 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 ಆ
ಅಗ ಗಾಗೆ
ಏ ಆದಿ ನಾರಾಯಣ ಅವತಾರೆ ಕರೋ, ಆದಿ ನಾರಾಯಣ ಅವತಾರೆ ಕರೋ, ಆದಿ ನಾರಾಯಣ ಅವತಾರೆ ಕರೋ.
ಅವತಾರಿ ಕರೋ ಆದೆ ನಾರಾಯಣ ಕರೋ ತಮ್ಮ.
ಎಲ್ಲಿ ಹೋದ್ರ ಗಪ್ಪ ಆದ್ರಲ್ಲ ಮೂರು ಮಂದಿ
ಆದ್ರೆ ಅವರು
ಹೋಗ್ಯಾವ ಹೋಗ್ಯಾವ.
ಹಾಸಿಗೆ ಹಿಡಿದ್ರಾರ.
ಹಾ ಹಾ
ಆದಿ ನಾರಾಯಣ ಅವತಾರೆ ಕಾರೋ, ಏ ನನಕೋ ಮೊದಲ ಎಲ್ಲ
ಎಂದಾಗೆ ಆ
ಆ ಏನೋ ಇಲ್ಲದ ಹೇಳತನ ನಾನು ಎದ್ದಿದ್ದೆಲ್ಲ
ಏನೋ ಎಲ್ಲದ ಸೇವತಾನೆ ಹೇಳತ.
ಸಾಕ್ತೆ ಹಾಗೆ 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 ಆ
ಆಗ ಕಾಗೆ ಆಗ
ಏನಾತ್ರಿ ಮಾಸ್ತರ?
ಹೇಳವ.
ತಳಗು ಏಳೋ ಲೋಕ, ಮ್ಯಾಗು ಏಳೋ ಲೋಕ, ಹದಿನಾಲ್ಕು ಲೋಕ ನನ್ನ ಹೊಟ್ಯಾಗ.
ಹೌದು
ಹೌದ್.
ನಾ ಅಂತ ಸಾಯುದಿಲ್ಲ, ನೀವು ಸತ್ತಾರ
ಹೌದು
ಹೌದು
ಎಲ್ಲಾರು ಹೋಗೋದು ನನ್ನ ಹೊಟ್ಯಾಗ, ನನ್ನ ಭೂಮ್ಯಾಗ ಅಂತ ಹೇಳ್ತಾರೆ ಕೈಗಳು.
ಹೌದೌದು.
ಹೌದಿಲ್ರಿ?
ಹೌದು,
ಭೂಮಿ ಅಂದ್ರೆ ಸತ್ತೇನ್ ಮಾಸ್ತರ?
ಇಲ್ಲ.
ಎಂದೂ ಇಲ್ಲ.
ಹಾ,
ದೊಡ್ಡ ದೊಡ್ಡ ರಾಜರುಗಳು ಎಲ್ಲರೂ ಸತ್ತಾರ.
ಸತ್ತಾರ.
ಎಷ್ಟೋ ಮಂದಿ ಭೂಮಿ ಮ್ಯಾ ಭೂಮಿಗೆ ಬಂದು ಹೋಗ್ಯಾರ.
ಹೋಗ್ಯಾರಲ್ರಿ,
ಮತ್ತು ನಮ್ಮ ಭೂಮಿ ಸತ್ತೇ ಇಲ್ಲ.
ಸತ್ತೇ ಇಲ್ಲ.
ಮತ್ತೀಗ ರೈತರು
ಏನ್ ಮಾಡ್ತಾರ್ರಿ?
ಮೊದಲು ಎತ್ತುಗಳೇ ಹೊಡಿತಿದ್ರು.
ಹತ್
ಈಗ ಟ್ರಾಕ್ಟರ್ ಬಂದವ, ಟ್ರಾಕ್ಟರ್ಗಳು ಒದರಿ ಹೋಗ್ತಾವ, ಇಂಜನ್ ಇದ್ರು ಒದರಿತಾವ,
ಟ್ರಾಕ್ಟರ್ ಬಂದಾವಲ್ರಿ. ನನ್ನ ಭೂಮಿ ಕೈ ಸಿಕ್ಕ ವಾರ ಅಂತೇಳಿ ಒದ್ರ ತಕ್ಕರೆ ನನ್ನ ಭೂಮಿ ಎಂದು ಒದ್ರಿಲ್ಲ, ಒದ್ರಿಲ್ಲ ಅಲ್ರಿ.
ಎಂದೂ ಅದ್ರಿಲ್ಲ. ಮಾಸ್ತರ ನೀವಿನ ಅದ್ರಿರಿ, ಭೂಮಿ ಅದ್ರಿಲ್ಲ.
ಹಾ ಹತ್ ಅದ್ರಿಲ್ಲ.
ಯಾಕಂದ್ರ ಅಂತಿಂತವು ಎಲ್ಲ ಈ ಸದ್ಯ ಎಷ್ಟು ಬೇಕಾದಟ್ಟು ಭೂಮಿ ಮೇಲೆ ಭಾರ ಅದ.
ಹಾ ಬಾರದಲ್ರಿ.
ಆದರೂ ನನ್ನ ತಾಯಿ ಜೋಪಾನ ಮಾಡ್ಕೊಂಡು ಸಮತೋಲನವಾಗಿ ಅದಾಳ.
ಹತ್
ಮತ್ತು ನೀ ಹಂಗ ಸಮತೋಲನ ಇರೋ ಮನುಷ್ಯ ಅಲ್ಲ, ಬರೇ ನಿಂದ ಗಡಬಡಿದಾಗದ ಯಾವಾಗಲೂ.
ಅಲ್ಲ ಅಲ್ರಿ. ಹತ್
ಈಗ ಸಮತೋಲನದಿಂದ ನನ್ನ ಆದಿಶಕ್ತಿ ಇಷ್ಟೆಲ್ಲ ಜೀವಗಳನ್ನು ರಕ್ಷಣೆ ಮಾಡ್ಯಾಳ ಮಾಸ್ತರ.
ಏನಾತ್ರಿ? ಹಾ ಮಾಡಲ್ರಿ.
ಇವ ಮಾಸ್ತರ ಬರೇ ಪರಮಾತ್ಮನಿಂದ ಹೆಂಗ ಸೃಷ್ಟಿ ಆಗ್ಯದ ನಾ ಅಂಡಜಕ್ಕೆ ಕೈ ಹಾಕಿ ತಯಾರು ಮಾಡ್ದ.
ಹಾ ಹಾ ಹತ್
ಏ ಮೊದಲ ಅಂಡಜಕ್ಕೆ ಕೈ ಹಾಕಿ ತಯಾರು ಮಾಡ್ದ ಅಂತ ಹೇಳ್ದೆವು ಮಾಸ್ತರ.
ಹಾ ಹೇಳ್ಯಾರಲ್ರಿ.
ಅಂಡಜ ಅಂದ್ರೇನು? ತತ್ತಿ.
ತತ್ತಿ.
ತತ್ತಿ ಹಂಗ ಹುಡ್ತದ?
ಹಾ ಹಾ ಹೌದಲ್ರಿ.
ಕೋಳಿದಿಂದ ಹುಡ್ತದ ಮಾಸ್ತರ. ಕೋಳಿ ಅಂದ್ರೆ ಮೊದಲು ಹೆಣ್ಣ, ಮತ್ತೆ ತತ್ತಿ ಅಂದ್ರು ಹೆಣ್ಣೇನು?
ಹೆಣ್ಣ ಹೆಣ್ಣ ಅಲ್ರಿ.
ಆ ಅಂಡಜದಿಂದ ತಯಾರು ಮಾಡಿದೆ ಅಂದ್ರ ಮೊದಲು ನಿನಗೆ ಹೆಣ್ಣು ಬೇಕು.
ಹತ್ ಹಾ ಹಾ ಹತ್
ಹೆಣ್ಣಿದ್ರೆ ನಿನ್ನ ಕಾರ್ಯ ಯಶಸ್ವಿ.
ಕಾರ್ಯ ಹತ್
ಅಂಡಜದಿಂದ ಕೈ ಹಾಕದೆ ತಿಳ್ಕೊ, ಮೊದಲು ಪ್ರಥಮದಲ್ಲಿ ಓಂಕಾರ ಎಂಬ ಆದಿಶಕ್ತಿದ್ಳು.
ಹಾ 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 ಹಾ
ಆವಾಗ ಮೊದಲ ತತ್ತಿ ಶೂನ್ಯಗಳನ್ನು ನಿರ್ಮಾಣ ಮಾಡೋದಕ್ಕೆ ನನ್ನ ತಾಯಿ ಅದಾಳ.
ಹೌದಲ್ರಿ.
ಮಸ್ತರ ನೀ ಸುಳ್ಳು ಹೇಳಕ್ ಹೋಗ್ಬೇಡ.
ಹತ್
ತಾಯಿದಿಂದ ಬಹಳ ಮಂದಿ ಮುಕ್ತಿ ಪಡೆದಾರ, ಮುಕ್ತಿ ಪಡೆದಾರ, ಮುಕ್ತಿ ಪಡೆದು ಸಾವಿಜ್ಯ ಪದವಿಯಲ್ಲಿ ಈಗ ಸದ್ಯ ಅದಾರ.
ಮುಕ್ತಿ ಪಡ್ದಾರಲ್ರಿ. ಹಾ ಹಾ ಹತ್
ಇವ ಬಂದಾನ, ಏ ನಾ ತಯಾರು ಮಾಡಿದ.
ನಾ ದೊಡ್ಡ ನನ್ನಿಂದ ಎಲ್ಲ ಆಗೈತಿ.
ಹಾ ಹೋಲೆವ ನೋಡೋಣ, ಮತ್ ಸಣ್ಣ ಆಗಿ ಹೋಲಿ.
ಮಾಸ್ತರ, ಈ ಸುರೇಶ್ ಮಾಸ್ತರ್ ಒಂದ್ ವಿಷಯ ಕೇಳ್ತೇನ್ರಿ ನಾನು.
ಹಾ ಕೇಳ್ರಿ ಅವ,
ಅಂದ್ರ ಬಾ ಶನಿ ಅದ ನಾನು,
ಕೇಳ್ರಿ ಕೇಳ್ರಿ ಅವ ಕೇಳ್ರಿ.
ಹೌದಿಲ್ರಿ? ಈಗ ರಾಮನ ಸೀತನ ವನವಾಸ ಹೋಗುವಾಗ, ರಾವಣ ಈಗ ರಾಮ ಸೀತಾ ವನವಾಸ ಹೋಗುವಾಗ ಒಂದು ಸರ್ಪ ಬೆನ್ನ ಹತ್ತೈತಿ, ಹೌದಿಲ್ರಿ?
ಹೌದು ರಾ ಹೌದು ಹಾ ಹಾ ಹಾ
ಆ ಸರ್ಪ ಬೆನ್ನ ಹತ್ತೈತಿ. ಸರ್ಪ ಆಧಾರ ಯಾರು?
ಹೌದ್ ಹೌದೌದು.
ಆ ಸರ್ಪಿನ ಹೆಸರು ಏನ?
ಹಾ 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 ರಾಮ ಲಕ್ಷ್ಮಣ ಸೀತಾ ವನವಾಸಕ್ಕೆ ಹೋಗುವಾಗ ಅವರಿಗೊಂದು ಸರ್ಪ ಬೆನ್ನ ಹತ್ಯದ.
ವನವಾಸ ಹೋಗುವಾಗ ಹಾ ಸರ್ಪ ಬೆನ್ನ ಹತ್ತೈತ್ರಿ.
ಆ ಸರ್ಪ ಎದರ ಸಲುವಾಗಿ ಬೆನ್ನ ಹತ್ತು?
ಆ ಸರ್ಪ ಆಧಾರ ಯಾರು?
ಆ ಸರ್ಪ ಆದವರು ಯಾರು?
ಹಾ ಆ ಸರ್ಪಿನ ಹೆಸರು ಏನ್?
ನನಗೊಂದು ಸಂಶಯ ದೇವ.
ಏನಾತ್ರಿ?
ರಾಮ ಶಾಪಕ್ಕಾಗಿ ವನವಾಸಕ್ಕೆ ಹೋದ.
ಹೌದ.
ಮತ್ತ ಲಕ್ಷ್ಮಣಗೆ ಯಾರು ಶಾಪ ಆದಿತ್ತು, ಅವ ಯಾಕೆ ಹೋದ?
ಯಾರ್ ಶಾಪ ಆಗಿತ್ತು? ಹೌದಲ್ರಿ.
ಈಗ ನಾ ಮಾಡಿದ ಸಾಲ ನಾನೇ ತೀರಿಸ್ಬೇಕಾಗಿದೇವ.
ಹೌದ್
ಮತ್ತೆ ಹೆಂಡತಿಗೊಂದು ನಿರ್ವಾಹ ಇಲ್ಲ, ಹೆಂಡತಿ ಬೆನ್ನು ಹತ್ತಬೇಕಾಯ್ತು.
ಹೌದಲ್ರಿ.
ಮತ್ತ ಲಕ್ಷ್ಮಣ ಏನು ಅಪರಾಧ ಮಾಡ್ಲಾರೆ ಹನ್ನೆರಡು, ಯಾಕಂದ್ರ ಅವನು ವನವಾಸಗಳದಲ್ಲ, ಯಾರು ಶಾಪ ಆಗಿತ್ತು ಅವನಿಗೆ ನೋಡೋಣ ಹೇಳ್ತಾರ.
ಹಾ ಹೌದಲ್ರಿ. ಯಾರ್ ಶಾಪ ಆಗಿತ್ತು ಮಾಸ್ತರ?
ಹಾ
ನಾವ್ ಕಟ್ಬಾರ್ದು ದಾಡ್ ಮಾಡೋಣ ಅಂತ ನಾವ್ ಏನತ್ತನ್ರಿ, ನೀನ್ ಕಟ್ಬಾರ್ದಿಂದ ಏನೂ ಆಗಿಲ್ಲ, ನಸೀಬದಿಂದ ನಂದೆಲ್ಲ ಆಗೈತಿ.
ಹೌದು, ಹಾ ಹಾ ಹಾ
ನಸೀಬಿದ್ದಾಗ ನಮ್ದು ನಂದು ನಿಂದು ಹಾಡ ಕುಡ್ಸ್ಯಾರ.
ಹೌದಲ್ಲ ಹೇಳ್ತಾರ ಅವ್ರು ಮಾಸ್ತರು.
ಹಾ ಹಾ
ಪ್ರಯತ್ನದಿಂದ ಪ್ರಯತ್ನ ಮಾಡಿ ಮುಕ್ತಿ ಪಡೆದವ್ರು ಬಹಳ ಮಂದಿಯರ ಮಾಸ್ತರ.
ಹಾ ಹೌದ್.
ಯಾಕಂದ್ರ
ಹಾ ಹಾ
ಯಾವ ಮಾರ್ಕಂಡೆ ಮಹಾಮುನಿಗಳಿಗೆ ಹನ್ನೆರಡು ವರ್ಷ ಆವಿಷ್ಯ ಇತ್ತು.
ಹಾ ಹಾ ಹೌದ್.
ಹೌದೌದು.
ಹನ್ನೆರಡು ವರ್ಷ ಆವಿಷ್ಯ ಅದ ತಿಳಿ ತಂದೆ ತಾಯಿಗಳಿಗೆ ತಿಳಿದಿತ್ತು.
ಹಾ ಹಾ ಹಾ
ಆವಾಗ ಮಾರ್ಕಂಡೆ ಮಹಾಮುನಿಗಳು ಬರೇ ಶಿವನ ಪೂಜೆ ಮಾಡ್ತಿದ್ರು, ಪ್ರಯತ್ನ ಮಾಡ್ಕೋತು.
ಹಾ ಹತ್
ಅವರಿಗೇನಿದು ಏನೋ ಗುರುತಿದ್ದಿತ್ತಲ್ಲ, ನನ್ನ ಆವಿಷ್ಯನೇ ಇಷ್ಟೇ ಅದ ತಿಳಿ.
ಹೌದಲ್ರಿ.
ಮುಂದ ಪ್ರಯತ್ನ ಮಾಡ್ಕೋತ ಮಾಡ್ಕೋತು
ಹಾ ಹಾ
ಹದಿನಾಲ್ಕು ವರ್ಷ ಹೋಗಿ ಹದಿನಾಲ್ಕು ಕಲ್ಪ ಆವಿಷ್ಯ ಬತ್ತು ಮಾಸ್ತರ್ ಅವರಿಗೆ.
ಹತ್ ಹೌದಲ್ರಿ.
ಹೆಂಗ ಹೇಳ್ತದ? ಯಾಕಂದ್ರ ಹದಿನಾಲ್ಕು ಮನುಗಳು, ರೈವತ್ವ ಮನುವ, ತಮಸ್ಸು ಮದವ ಮನವಂತರಗಳದವ.
ಹಾ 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 ಹಾ
ರೈವ ಮನವಂತರ, ತಮಸ್ಸ ಮನವಂತರ, ರಾಜ ಶಿಬಿ ಮನ್ವಂತರ, ಹಿಂಗ ಮನ್ವಂತರಗಳದವ.
ಹಾ ಹತ್ ಹೌದಲ್ರಿ.
ಈ ಮನುಗಳು ಹದಿನಾಲ್ಕು ಮನುಗಳಾದಾಗ ಒಂದು ಕಲ್ಪ ಆತದ, ಒಂದು ಕಲ್ಪ ಅಂತ ಹೇಳ್ತದ.
ಹತ್
ಮತ್ತ ಅಂತ ಕಲ್ಪ ಆವಿಷ್ಯ ಪಡ್ಕೊಂಡವ ಪ್ರಯತ್ನ ಮಾಡಿ ಯಾರೋ ಮಾರ್ಕಂಡೆ ಮಹಾಮುನಿಗಳು.
ಹಾ ಹಾ ಹಾ
ಇದು ಪರಮಾತ್ಮ ಪರಮಾತ್ಮನದಿಂದ ಆದುದಲ್ಲ ಇದು.
ಹೌದಲ್ರಿ.
ಯಾವ ಮಾರ್ಕಂಡ ಮಹಾಮುನಿಗಳ ತಾಯಿ ಲಿಂಗ ಪೂಜೆ ಮಾಡ್ತಿದ್ದಳು, ತಾಯಿ ಜೊತೆ ಹೋಗಿ ಲಿಂಗ ಪೂಜೆ ಮಾಡ್ಕೋತು ಹಂಗೆ ಬೆಳೆದಿದ್ದ.
ಹೋಗಿ ಹಾ ಹಾ
ಅದಕ್ಕ ಪ್ರಯತ್ನ ಮಾಡಿ ಮಾರ್ಕಂಡ ಮಹಾಮುನಿಗಳು ಇದ್ದಂತ ಮರಣವನ್ನು ಗೆದ್ದಿದ್ರು.
ಹಾ ಹಾ ಹತ್
ಇದು ಪ್ರಯತ್ನದಿಂದ ಆಗ್ಯದ ಮಾಸ್ತರ.
ಹಾ ಹಾ
ಮತ್ತ ನೀ ನೋಡೋನು ನಿನ್ನ ದೈವದೊಳಗೆ ಇದ್ದಂಗೆ ಆತದ ಅಂದೆ ತಿಳ್ಕೊ.
ಮಾಸ್ತರ, ಈ ಸುರೇಶ್ ಮಾಸ್ತರ್ ಇಲ್ಲಿ ಹಾಡಾಕ್ ಬಂದಾನ.
ಹಾ
ನನ್ ಹನಿ ಬರ್ದಾಗ ಅದಾವತ್ತಿರಲ್ಲ, ಊರಾಗ ಕುಂಡ್ರಬೇಕಾಗಿತ್ತಲ್ಲ, ಮತ್ತೆ ಇಲ್ಯಾಕ್ ಬಂದ್ ಹಾಡ್ಬೇಕು, ಕುಣಿಬೇಕು, ಬಾರಿಸ್ಬೇಕಾಗಿತ್ತ.
ಬಂದ ಹೌದಲ್ಲವ?
ಹೌದಿಲ್ರಿ?
ಹೌದು ಹೌದು
ಹಾ ಈ ಕಮಿಟರ್ ಹಿರಿಯರ ಅಲ್ಲಿ ಹೋಗ್ರ ಪಗಾರ ಕೊಡ್ತೀರ ನೋಡೋಣ ನಮ್ ಸುರೇಶ್ ಮಾಸ್ತರ್ಗ. ನಾನು ಹನಿ ಬರೋದು ಆಡ್ದಿತ್ತಂದ್ರ ಇಲ್ಲಿ ಯಾಕೆ ಹಾಡಾಕ್ ಬರ್ಬೇಕು ಮಾಸ್ತರ್ ನೀನು?
ಹೌದು. ಅಲ್ಲಿದಲ್ಲೇ ಫೋನ್ ಪೇ ಮಾಡ್ರಿ ಅನ್ಬೇಕಾಗಿತ್ತು.
ಮಾಡ್ವೆ ಅನ್ಬೇಕಾಗಿತ್ರಲ್ಲ, ಇಲ್ಲಿ ದುಡಿಬೇಕಾಗೈತಿ.
ನೋಡೋನು. ಹೌದು.
ಇಲ್ಲಿ ಕಷ್ಟಪಟ್ಟು ದುಡ್ದಾಗ ನೀನು ಪಗಾರ ಸಿಗ್ತೈತಿ.
ಹಾ ಹೌದವ,
ಹೌದಿಲ್ರಿ? ಈಗ ದುಡಿಲಾರ ಪಗಾರ ಕೊಡು ಅಂದ್ರ ಕೊಡಂಗಿಲ್ಲ.
ಕೊಡಲ್ಲ ಮೊದಲ ಪ್ರ
ಇಲ್ಲಿ ಯಾರ ದಿನ ನಾವು ಸೇವೆ ಮಾಡ್ಬೇಕ, ನಾವ್ ದುಡಿಬೇಕ, ನಮ್ ಗುರು ಏನ್ ಇದ್ದೆ ಕೊಟ್ಟ ನಾವು ಅದನ್ನ ಹೇಳ್ಬೇಕ, ಅಂದಾಗ ನಮಗ್ ಪಗಾರ ಸಿಗ್ತೈತಿ.
ಹೌದು ಹೌದು ಹೇಳ್ಬೇಕು. ಹೌದು, ಸಿಗಲ್ಲ.
ಅನ್ಕತನ ಪಗಾರ ಸಿಗಂಗಿಲ್ಲ.
ಅದಕ್ ಅದಕ್ಕೆ ಪ್ರಯತ್ನ ಬಹಳ ದೊಡ್ಡದದ ಮಾಸ್ತರ.
ಹೌದಿಲ್ರಿ? ಹಾ ಹಾ
ನೋಡೋಣ ಹಂಗೆ ಹೊಡ್ಕೊಂಡು ಬರ್ತಾನೆ, ಬರ್ಲಿ.
ತಂದೆಲ್ಲ ತಾಯೆಲ್ಲ ಬಂದೆಲ್ಲ ಬಳಗೇಲ, ಏ ಮಂದೆ ಮಕ್ಕಳ್ಯಾರೋ ಎಲ್ಲ ನನಗ, ಏ ಮಂದೆ ಮಕ್ಕಳ್ಯಾರೋ ಎಲ್ಲ ನನಗ,
ಎಲ್ಲ ನನಗ
ಏನ ಯಾರಂಬುದೋ ನನಗ ಟಾವಕ್ಕೆಲ್ಲ ಏನ ಹೇಳಲಾದ ಶಕ್ತಿ ನಿನಗ, ಏನ ಯಾರಂಬುದೋ ನನಗ ಟಾವಕ್ಕೆಲ್ಲ ಏನ ಹೇಳಲಾದ ಶಕ್ತಿ ನಿನಗ.
ನನಗ ಸತ್ಯ ನನಗ
ಬೆಟ್ಟದ ತುದಿಯಲ್ಲಿ ಬೆಳೆದ ಮರಗಳಿಗೆ ಏ ಕಟ್ಟೆ ಕಟ್ಟೆ ನೇರ ಹಾಕಿದ್ಯಾಂಗ, ಏ ಕಟ್ಟೆ ಕಟ್ಟೆ ನೇರ ಹಾಕಿದ್ಯಾಂಗ, ಏ ಅಷ್ಟೋ ಪ್ರಾಣಿ ಸಾಲು ನನ್ನಿಂದಂಗ ಆದೇತ ಅವರವರ ಪಾಡಿ ಯಾರ ಪದರಾಗ,
ಹಾಕಿದಲ್ಲ ಕಟ್ಟಲಿರ ಹಾಕಿದಲ್ಲ ಆಗ
ಏ ಅಷ್ಟೋ ಪ್ರಾಣಿ ಸಾಲು ನನ್ನಿಂದಂಗ ಆದೇತ ಅವರವರ ಪಾಡಿ ಯಾರ ಪದರಾಗ.
ಹೌದನಾಗ
ಹಳಬ್ರೋಗೆ ಹೊಸಬ್ರೋ ಬರತಾರ ಹೋಟೆ,
ಹೋಗಿ ಬರತಾರ ಹೋಗಿ ಆ
ಭೋಗಸೆ ಹೋಗ್ತಾರ ಭೋಗದ ಬೇಟೆ,
ಐತೆ ಹಾಗೆ ಆಗ ಗಾಗೆ ಗಾಗೆ ಆ
ಭೋಗಸೆ ಹೋಗ್ತಾರ ಭೋಗದ ಬೇಟೆ.
ಬೇಟೆ ಹಾಗೆ ಆಗ ಗಾಗೆ ಗಾಗೆ ಆ
ಅವರ ಮಾಡಿದ ಪಾಪಕ ಮನೆವೆ ಸಾಕ್ಷಿಯಾದ
ತೇಟೆ ಜಗಟ್ ಅಜರ ಗಟೆ ಆ
ಯಮ ಎಳ್ಕೊಂಡ ಒಯ್ತಾನ ಕಾಟೆ.
ನಕಾಟೆ ಹಾಗೆ ಆಗ ಗಾಗೆ ಗಾಗೆ ಆ
ಏನಾತ್ರಿ ಇಲ್ಲಿ?
ಏನಾದ್ರು ಇಲ್ಲಿ?
ಏನಾಯ್ತವ?
ಹಳಬ್ರೋಗಿ ಹೊಸಬ್ರು ಬರ್ತಾರ ಹೊಟ್ಟೆ, ಭೋಗಸಿ ಹೋಗ್ತಾರ ಭೋಗದ ಬೇಟೆ.
ಹೌದು. ಹೌದೌದು.
ಅವ್ರ ಮಾಡಿದ ಪಾಪಕ ಮನೆಯ ಸಾಕ್ಷಿಯಾದ ಗಟ್ಟಿ ಯಮ ಎಳ್ಕೊಂಡ ಒಯ್ತಾನ ಕಟ್ಟಿ.
ಹ ಹೌದು.
ಯಮ ಎಲ್ಲಾರು ಎಳ್ಕೊಂಡ್ ಹೋಯ್ತಾನ.
ಹೌದು.
ಪಾಪ ಮಾಡ್ದಾನು ಹೋಯ್ತಾನು, ಪುಣ್ಯ ಮಾಡ್ದಾರನು ಹೋಯ್ತಾನು,
ಹ
ಹೌದವ.
ಎಲ್ಲಾರನು ಎಳ್ಕೊಂಡ್ ಹೋಯ್ತಾನ ಯಮ.
ಹೌದು.
ಯಮ್ಮನ್ ಯಾರು ಎಳ್ಕೊಂಡಾದ್ರು ಅವಂಗ ಯಾರು ಶಿಕ್ಷೆ ಕೊಟ್ರು, ಅವನ ತಾಯಿ ತಂದೆ ಯಾರು?
ಹೌದು, ಬೇಕಲ್ಲ ಮತ್ತ.
ಇದು ಹೇಳೋದು ಡಪ್ ಬಾರ್ಸೋದು. ನಾ ನಾಳೆ ಒಂದಿನ ಟೈಮಿಂಗ್ ಐತ್ ಮಾಸ್ತರ್.
ಹೌದು.
ಹೌದವ.
ಹೌದಿಲ್ರಿ?
ಯಾಕಂದ್ರ ಎಲ್ಲಾ ಜೀವರಾಶಿಗಳಿಗೆಲ್ಲ ಯಮಧರ್ಮ ಶಿಕ್ಷೆ ಕೊಡ್ತಾನಂತ ಹಿಂಗ ಹೇಳ್ತಾವ.
ಹಾ ಹಾ ಹೇಳ್ತದ.
ಮತ್ತ ಯಮನಿಗೆ ಮೂರು ಜಾಗಿಗೆ ಶಿಕ್ಷೆ ಆಗ್ಯದ ಅಂದ್ರ ಇದು ಕೇಳಂತ ವಿಷಯ ಏನದವ.
ಹಾ ಹಾ ಹೌದಲ್ರಿ.
ಅದಕ್ಕೆ ಯಮನಿಗೆ ಮೂರು ಜಾಗನಿಗೆ ಎಲ್ಲಿ ಶಿಕ್ಷೆ ಆಯ್ತು
ಆ ತುಂತುನ ಹೇಳ್ತಾನ
ನೋಡ್ರಿ, ಹೇಳ್ತಾನ್ರಿ ಅವನು ಶಾಣೆ ಅದನ್ರಿ ಭಾಳ.
ಮುಕ್ಕಳಾಗ ಎಲ್ಲಿ ಮೂಲದ ಆಗೈತೆ ಆಮೇಲೆ ಬಾ ಜಿಗದಾಡಕತ್ತಾನ ಒಟ್ಟ
ಹೌದು ಹೌದವ, ಕಪ್ಪೆ ಗಪ್ಪಲೆ ಜಿಗಿತಾನವ.
ಜಿಗ್ಯಾಕತ್ತಾನ್ರಿ ಒಟ್ಟ.
ಹಾ
ಯಮ ಎಳಕೊಂದ ಒಯ್ತಾನ ಕಾಟೆ.
ಕಾಗೆ ಆಗೆ ಅಗ ಗಾಗೆ ಅಗ
ಹಾಗೆ ಆಗ ಹಾಗೆ ಆಗ ಹಾಗೆ ಆ
ಏ ವಸ್ತಾದ ಅಪ್ಪನ ಹೆಂಗ ಹೇಳತಾರ, ವಸ್ತಾದ ಅಪ್ಪನ ಹೆಂಗ ಹೇಳತಾರ, ವಸ್ತಾದ ಅಪ್ಪನ ಹೆಂಗ ಹೇಳತಾರ,
ಹೆಂಗ ಹೇಳತಾರ ಹೊಸ್ತಾದ ಪನ್ನ ಹೆಂಗ ಹೇಳತಾರ.
ಹೊಸ್ತಾದ ಅಪ್ಪನ ಹೆಂಗ ಹೇಳತಾರ. ಏ ಎದ್ರ ಕೋಡ ಜಡತ್
ಯಾಗ
ಏನೋ ಎಲ್ಲಾದ ಸೇವತಾನೆ ಹೇಳತಾನ ನಾನು.
ನಾನು ಎದ್ದೆಲಾದೆ ಸತ್ತೆ ಆಗ ಹಾಗೆ ಆಗ ಹಾಗೆ ಆ
ಕ್ಯಾಲಿ ಯಾವ್ದು ಹಾಡ್ಯಾರ್ರಿ?
ಹಾ
ಭಾಗ್ಯ ಸುರಸನ ಮುಂದೆ ಮಾಡಬೇಡ ಚೆಲ್ಲಾಟ.
ಹಾ ಹೌದು, ಹಾಡ್ಯಾರಲ್ಲ.
ಹಾ ಹುಡುಗಿ ಹುಡುಗನ ಮುಂದೆ ಮಾಡಬೇಡ ಚೆಲ್ಲಾಟ, ಡಿಸ್ಕೋ ಡಿಸ್ಕೋ ಡ್ಯಾನ್ಸ.
ಹೌದು ಹೌದು, ಹಾಡ್ಯಾರವ.
ಹೌದಿಲ್ರಿ?
ಹೋಲಿ ಅದ್ರ ಉತ್ತರ ನಮ್ಮದು. ಹಾ
ಎಂತ ಗಂಡ ಗಂಟ ಬೆತ್ತ ನನಗ ಬಾರ್ಗೆ, ಇದರಲ್ಲಿ ಏನು ಕಳ ಎಲ್ಲವ್ವ ಮನ್ಯರ್ ಸಾಲೆ ಮಾರ್ಗೆ.
ಮಾರಿಗೆ ಎಂತ ಗಂಡ
ಎಂತ ಬಾಡ
ಎಂತ ಗಂಡ ಗಂಟ
ಗಂಡ ಬೆದೆಯಲ್ಲ
ಗಂಟ ಬೆತ್ತ ನನಗ
ನನಗ ಬಾರಿಗೆ ಇದರಲ್ಲಿ ಏನು ಕಾಳ
ಮಾರಿಗೆ ಹಾಯರ ಏನು ಕಾಲ ಏನು ಕಾಲ
ಕಾಳ ಇಲ್ಲ ಯವ್ವ
ಮನುಷ್ಯನ ಮಾರಿಗೆ ಎಂತ ಗಂಡ ಗಂಡ ಬೆದೆಯ ಮಾರಿಗೆ.
ನನಗ
ಇದರಲ್ಲಿ ಏನು ಕಳ ಎಲ್ಲವ್ವ, ಏನು ಕಳ ಎಲ್ಲವ್ವ ಮನ್ಯರ್ ಸಾಲೆ ಮಾರ್ಗೆ.
ಮಣ್ಣೇರ್ ಮಾರಿಗೆ ಗಂಡ ಗಂಟ ಬಿತ್ತ ನನಗ ಬಾರಿಗೆ
ಎಂತ ಗಂಡ ಗಂಟ ಬೆತ್ತ ನನಗ ಬಾರ್ಗೆ.
ಆಯಲ್ಲ ಏನು ಕಾಲ ಏನು ಕಾಲ
ಇದರಲ್ಲಿ ಕಾಳ ಇಲ್ಲ ಯವ್ವ ಮಣ್ಣೇರ್ ಸಲಿ
ಮಾರಿಗೆ ಎಂತ ಗಂಡ ಗಂಡ ಬೆದೆಯಲ್ಲ ಮಾರಿಗೆ.
ಎಂತ ನನಗ ಬಾರಿಗೆ.
ಆ
ಆ
ಏ ದಾರುದ ಅಂಗಡಿಗೆ ಹೋಗ್ಬ್ಯಾಡಂದ್ರ ಹೋಗತಾನ ತೇರೆ ತೇರೆಗೆ, ಯಾರದೇ ನೋಡ್ಯಾರಂತ ನಿಂದರ್ತಾನ ಮಾರೇಗೆ.
ಹೇಗೆ
ಮಾರಿಗೆ
ಮಾರಿಗೆ ಯವ್ವ ಮಾರಿಗೆ
ಸಿಕ್ಕಂಗ ನಿಶೆ ಮಾಡಿ ಬೆಳತಾನವ್ವ, ನಿಶೆ ಮಾಡಿ ಬೆಳತಾನವ್ವ ಹೋಗುದಾರೆ.
ನಿಶಾ
ಹೇಗೆ ಎಂತ ಗಂಡ ಗಂಡ ಬೆದೆಯಲ್ಲ ಮಾರಿಗೆ ಆಗ
ಅಂತ ನನಗ ಬಾರಿಗೆ ಅಂತ ಗಂಡ ಗಂಟ ಬಿತ್ತು ಎನಗ ಬಾರಿಗೆ.
ಮಾರಿಗೆ ಆಗ ಏನು ಕಾಲ ಏನು ಕಾಲ ಏನು
ಇದರಲ್ಲಿ ಇಲ್ಲ ಮಣ್ಣೇರ್ ಸಲಿ
ಮಾರಿಗೆ ಎಂತ ಗಂಡ ಗಂಡ ಬೆದೆಯ ಮಾರಿಗೆ.
ನನಗ ಬಾರಿಗೆ.
ಇದರಲ್ಲಿ ಏನು ಕಳ ಎಲ್ಲವ್ವ, ಏನು ಕಳ ಎಲ್ಲವ್ವ ಮನ್ಯರ್ ಸಾಲೆ ಮಾರ್ಗೆ. ಎಂತ ಬಾಡ ಗಂಟೆ ಬೆತ್ತ ನನಗ ಬಾರ್ಗೆ.
ಆಯರ ಏನು ಕಾಲ ಏನು ಕಾಲ
ಇದರಲ್ಲಿ ಏನು ಕಾಳ ಕಾಳ ಇಲ್ಲ ಯವ್ವ
ಮನುಷ್ಯನ ಮಾರಿಗೆ ಎಂತ ಗಂಡ ಗಂಡ ಬೆದೆಯ ಮಾರಿಗೆ.
ಅಂತ ಹಿಜಡಿಯ ಗಂಟ ಗಂಟ ಬಿತ್ತ ಬಾರಿಗೆ. ಆ
ಮಾಸ್ತರ ಸುರೇಶ್ ಮಾಸ್ತರ್ ಹೇಳ್ತಾನ್ರಿ, ಗಂಡನ ಪಾದ ಪೂಜೆ ಮಾಡ, ಗಂಡನಿಂದ ಏನ್ರಿ ಗಂಡನಿಂದ ಮುಖ್ಯ ಪಡಿ,
ಹೇಳವ ಏನಂತ? ಹೌದು, ಗಂಡನ ಹೌದು ಗಂಡನ ಪಾದ ಪೂಜೆ ಮಾಡು.
ಗಂಡನಿಂದ ಮುಖ್ಯ ಪಡಿ.
ನೋಡ್ತಂಗಿ ನಿನಗ ಗಂಡನೇ ಗುರು, ಗಂಡನೇ ಸದ್ಗತಿ, ಗಂಡನೇ ಎಲ್ಲ ಸರ್ವಸ್ವ ಅಂತ ಹೇಳ್ತಾನ ಮಾಸ್ತರ.
ಹತ್ ಹಾ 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 ಮಾಸ್ತರ
ಅದಕ್ಕ ಇಲ್ಲಿ ಏನ್ ಹೇಳ್ತಾರ ಕವಿಗಳು, ಎಂತ ಗಂಡ ಗಂಟ ಬಿತ್ತು ಎನಗ ಬಾರಿಗೆ.
ಮೊನ್ನೆರ ಸಲಿ ಮಾರ್ಗಿ ಮಾಸ್ತರ್ ನಾ ಅಂದಲಿ ಇದನ್ನ ಕೈಗಳು ಬರೆದಿಟ್ಟಾರ ಹಿಂಗ, ಹೌದಿಲ್ರಿ?
ಹೌದು ಹೌದೌದು.
ಹೌದು
ಇವ್ ಮಾಸ್ತರ ಇವ್ ಕುಡುಕುಡು ಗಟ್ರ ದಾಂಡಿ ಗಟ್ರ ದಾಂಡಿಗೆ ಬೀಳ ಇವ, ಇವ್ನ ಹೆಂಗ ಪಾದ ಪೂಜೆ ಮಾಡ್ಬೇಕು ನಾವು?
ಹೌದು ಯವ್ವ, ಕುಡುಕರ ನಾಲ್ಕು ಲಾಭ ಆತವ, ನಾಲ್ಕು ಲಾಭ.
ಹೆಂಗ್ರಿ?
ಕುಡುಕರ ಮನೆಗೆ ಯಾರೂ ಕಳ್ತನಕ್ಕೆ ಬರಲ್ಲ.
ಬರಂಗಿಲ್ರಿ.
ಮತ್ತ ಕುಡುಕರು ಹಿಂಗ್ ಹೊಂಟ್ರ ತಿಳ್ಕೊ, ನಾಯಿಗಳು ಅವ್ರಿಗೆ ಬಗಳಲ್ವಿ.
ಹಾ
ಈ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಜೋಲಿ ಮಾಡ್ಕೋತ ಹೊಂಟ್ರಂದ್ರ ನಾಯಿಗಳು ಈಗ ನೋಡ್ತಾವ.
ಹೌದ.
ಹೌದಲ್ರಿ, ಅದೊಂದ್ ಲಾಭ ಐತ್ರಲ್ಲ.
ಅದೊಂದು ಲಾಭ ಐತಿಲ್ರಿ. ಮತ್ ನೀವು ಕುಡಿಯೋವ್ರಿಗೆ ಬೈಲಕತ್ತೀರಿ ಅಂದ್ರ ಯಾಕಂದ್ರ ಇಷ್ಟು ಲಾಭ ಅವ.
ಹತ್
ಅದಕ್ಕ ಇದು ಹೆಂಗ ಕವಿ ವರ್ಣನೆ ಮಾಡ್ಯಾನಂದ್ರ, ಇದರಲ್ಲಿ ಏನು ಕಳ ಇಲ್ಲ ಇವ
ಹಾ ಹಾ ಹೌದ್
ಹಾ ಹಾ ಹೌದಲ್ರಿ.
ಮಣ್ಣೆರಚಲಿ ಮಾರಿಗೆ. ಈ ಧ್ಯೇಯ ಮತ್ತು ಜೀವಾತ್ಮಕ ಯಾವ ಪರಮಾತ್ಮ ಈ ಧ್ಯೇಯ ಎಷ್ಟೋ ಯುಗಗಳ ಗತಿಸಿ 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 ಈ ಮಾನವ ಜನ್ಮಕ್ಕೆ ಬಂದದ.
ಹಾ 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 ಹೌದ್ ಹೌದ್ರಿ.
ಪರಿಶುದ್ಧವಾದ ಈ ಧ್ಯೇಯದಲ್ಲಿ ಪರಮಾತ್ಮನ ಬೆಳಕದ ಆ ಜ್ಯೋತಿಯನ್ನು ಕೂಡಿ ನೀ ಪರಮಾತ್ಮನನ್ನು ನೆನೆಸಿ ಮುಕ್ತನನ್ನಾಗು ಮನುಜ ಅಂತ ಹೇಳ್ಯಾರ.
ಹತ್ ಹಾ ಹಾ ಹೌದಲ್ರಿ.
ಅದು ಬಿಟ್ಟಾರ ಇವರು, ಅದು ಬಿಟ್ಟು ಹಿಂಗ್ ಮಾಡ್ಕೋತ ತಿರುಗುತ್ತಾರ.
ಹಾ ಹಾ ಗಟ್ರ ದಂಧೆ ರೀ.
ಹಾ, ಅದಕ್ಕ
ನೀವು ತಪ್ಪು ತಿಳ್ಕೊಬ್ಯಾಡ್ರಿ ಮತ್ತೆ.
ಅದಕ್ಕ
ಸುರೇಶ್ ಮಾಸ್ತರ್ಗ ನಮಗಾಯ್ತ್ರಿ ಇಲ್ಲಿ.
ಶ್ರೀಮನ್ ನಿಜಗುಣ ಶಿವಯೋಗಿಗಳು ಏನ್ ಹೇಳ್ತಾರ, ಏನ್ ತೊಲಿವನೋ ತನಗೆ ನೆನ್ ತೊಲಿವನೋ ಕರಣತ್ರಯ ದೋಷ ಮಿರೆ ಕಂತು ಕಾಲಪುರ ವೈರಿ ಗುರು ಶಂಭುಲಿಂಗ ಅಂತ ಹೇಳ್ತಾರ.
ಹಾ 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 ಹೌದ್ ಹೌದ್ರಿ ಹೌದಲ್ರಿ.
ಮತ್ತ ಮಲದೋಷ, ವಿಕ್ಷೋಪ ದೋಷ, ಆವರಣ ದೋಷ ಎಲ್ಲ ನಮ್ಮನ್ನು ಆವರಿಸಿಕೊಂಡವೆವ.
ಹಾ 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 ಹೌದಲ್ರಿ.
ಹೆಂಗಂದ್ರ ನಾ ಶ್ರೀಮಂತ ಇದ್ದಂದ್ರ ನಿನಗ ಹೊಟ್ಟೆ ಕಿಚ್ಚ,
ಹಾ
ಹೌದ್
ಹಚ್ಚಿ ಕಿಟ್ಟ.
ಮತ್ತ ನೀ ಬಹಳ ವಿದ್ವಾಂಸ ಅಲಕತ್ತೆ ತಿಳ್ಕೊ, ಇದೆಲ್ಲ ಹೊಚ್ಚಿ ಕಿಟ್ಟು ಪಡುವಂತ ಮಂದಿನಿ ಆಯ್ತಂದ್ರ.
ಹಾ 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 ಮಾಸ್ತರ್, ಈ ಫಸ್ಟ್ನೇ ಪಾಳ್ಯಾಗ ನಮ್ಗೊಂದು ಆಯರ್ ಬಾಳ ಅದು.
ಹಾ ಹೌದು
ಮಾಸ್ತರ್ ಹಚ್ಚಿ ಕಟ್ಬಿಟ್ ನೋಡ್ರಿ ಒಟ್ಟ.
ಹೌದ
ಯಾರ್ ಕೊಡ್ತಾರ ಯಾರಿಲ್ಲ ಬರೇ ಮಂದಿನ ಬಾಯ್ ಕಿಸದ ನೋಡಕತ್ತಿದ್ ಒಟ್ಟ.
ಹೌದು ಹೌದು. ಹಾ, ಅವನ್ ಲೆಕ್ಕನೂ ಇಟ್ಟಿರ್ಬೇಕ್ರಿ.
ಹಾ ಹಾ
ಅದಕ್ಕ
ಹಂಗ ಹಚ್ಚಿ ಕಟ್ಟೈತ್ರಿ ಈಗ.
ಮೊದಲ ಇಕ್ಷೋಪ ದೋಷ ನಿವೃತ್ತಿ ಆಗ್ಬೇಕು.
ಹತ್
ಇಚ್ಛಾ ಮಾಡುದು.
ಹಾ
ಈಗ ಹೆಂಗವ ಅಂದ್ರ, ಈಗ ಈ ಮನಿ ಅದ, ಈ ಮನಿ ಹೆಂಗ ನಾನು ಕಟ್ಟಬೇಕು, ಮ ನನ್ನ ಕೈಯಾಗ ರೊಕ್ಕ ಇರಲ್ಲ, ಮತ್ತೆ ಕಟ್ಟುದು ಹೆಂಗ ಆತದ, ಇಂಥವೆಲ್ಲ ಇಚ್ಛ ಮಾಡಬೇಡ ಅಂತೇಳಿ ಹೇಳ್ತಾರ.
ಹಾ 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 ಹೌದಲ್ರಿ. ಹಾ ಹಾ
ಅದಕ್ಕ ಮಲದೋಷ, ಮನಸ್ಸಿನಿಂದ ಆಗ್ತಿರುವಂತ ದೋಷಗಳು ಅವೆಲ್ಲ ಬಿಡು, ಅವಾಗ ನಿನಗ ಪರಮಾತ್ಮನ ಒಲುಮೆ ಆತದ ಹೇಳ್ತಾರ.
ಏನಾತ್ರಿ? ಹಾ ಹತ್ ಹಾ ಹೌದಲ್ರಿ.
ಮೊದಲ ಸಗುಣ ಅಂದ್ರೆ ಏನದ ಮಾಸ್ತರ, ಸಗುಣ ಸಹಕಾರದಿಂದ ನೀನ್ ನಿರ್ಗುಣಕ್ಕೆ ಹೋಗ್ಬೇಕಾತದ.
ಹಾ ಹತ್ ಹಾ ಹಾ
ಅದಕ್ಕ ಹೆಣ್ಣನ್ನತದ ಬಹಳ ಹೆಚ್ಚದ ಮಾಸ್ತರ.
ಹೌದಲ್ರಿ.
ಸಗುಣದಿಂದ ನಿರ್ಗುಣಕ್ಕೆ ಹೋಗ್ಬೇಕು, ಅಲ್ಲಿ ಪರಮಾನಂದ ಪ್ರಾಪ್ತಿ ಆಗ್ಬೇಕು.
ಹೋಗ್ಬೇಕ್, ಆಗ್ಬೇಕ್.
ಅದಕ್ಕ ಕಪ್ಪಿಯ ಶಿಖದೋಳು ಎಪ್ಪತ್ತೆರಡು ಪುರಗಳು ಹುಟ್ಟಿ ಆ ಪುರದೋಳು ಓರ್ವ ಬಾಲಕಿಯು ರಾಜಕೀಯನ್ನೇ ಮಾಡಿ ಆ ಬಾಲಕಿಯನ್ನು ಒಲಸಿಕೊಂಡಾತನೇ ಮುಕ್ತಿಗೆ ಸಾಧನವು ಗುವೇಶ್ವರ ಅಂತೇಳಿ ಹೇಳ್ಯಾರ.
ಹುಟ್ಟಿ ಮಾಡಿ. ಹೌದಲ್ರಿ.
ಅದಕ್ಕೆ ಅಂಥವ್ರ ಹಂಗೆ ಹೇಳ್ಯಾರ.
ಹಾ ಹಾ
ಮತ್ತೆ ಇವ್ರು ನೋಡು ಹೆಂಗೆ ಹೆಂಗೆ ಹೇಳ್ಕೊತ ಬರ್ತಾರ ಬರ್ಲಿ ಅವ.
ಮಾಸ್ತರ, ಹೆಂಗಿದ್ರು ಒಂದು ಕೋಲಿ ಕೊಟ್ಟಾರ ನಮಗ.
ಹಾ ಹೌದು.
ಈ ಮೂರು ಮಂದಿನ ಮುಂದಿನ ವರ್ಷ ಮಟ್ಲೆ ಕೋಲಿ ಹಾಕಿ ಬಿಡುನು ನೋಡು, ನನ್ನ ಮಗನ ಹಾಡ್ಕೊಂಡ್ ಬರ್ತಾರ ನೋಡುನು.
ಹೌದ
ಮದ
ಹೌದ ಹೌದ ಟಿಕೆಟ್ ಮೂರು ಮಂದಿ ಕೂಡಿ.
ಆ ಗಣಪತಿಗೆ ಅವ ಈಗ ಸದ್ಯ ಹೊಳ್ಳಿ ನೋಡ್ಲಕತ್ತಲ್ರಿ ಅವ.
ಹಾ
ಅದು ಇದು ಇವ್ರ ಕೈಲೇ ನೀಗ್ಲಾರ್ದೇವ.
ಹಾ
ನೀ ಎಲ್ಲೇ ಬಿತ್ತು ಬೀಜ,
ನನ್ನ ಖರ್ಚು
ಹೌದ್
ಭೂಮಿ ಮೇಲೆ ನಿನ್ನ ಬೀಜ ಬಿತ್ತಬೇಕಾಗ್ಯದ.
ಹೌದು.
ಹೌದಲ್ರಿ.
ನೀ ಕಲ್ಲಾಗ ಹೋಗಿದ್ರು ಭೂಮಿನೇ, ಮಣ್ಣಾಗ ಹೋಗಿದ್ರು ಭೂಮಿನೇ.
ಹಾ ಹಾ ಭೂಮಿನೇ.
ಭೂಮಿ ಮೇಲೆ ಬಿತ್ತದಕರೆ ನಿನ್ನ ಬೀಜ ಅದು ಬೀಜ ಅನ್ಸುತ್ತದ.
ಹಾ ಹಾ ಮಾಸ್ತರ ಈಗ ಏನ್ ಮಾಡಿದ್ರ ಗೊತ್ತೇನ್ರಿ?
ಹಾ ಹೇಳವ
ಸುರೇಶ್ ಮಾಸ್ತರ್ಗ ನನಗೊಂದ್ ಲಗ್ನ ಮಾಡ್ಯಾರ. ಈಗ ಒಂದ್ ಗಂಡ ಮಗನ ಮಗನ ಹಡ್ದ್ವಿ ನಾವು.
ಮಾಡ್ಯಾರವ. ಹೌದು,
ಮಗ ಬೆಳೋ ದಡ್ಡವ ಆದ.
ದೊಡ್ಡವಾದ.
ಮಗನಿಗೊಂದ್ ಲಗ್ನ ಮಾಡಿದ್ರ ನಾಲ್ಕು ವರ್ಷ ಸಸಿ ಹಾಡಾಕತ್ ಮಕ್ಕಳ ಆಗೋಲಾಗಿದ್ದು.
ಹೌದು. ಹಾ, ಅದೊಂದು ಚಿಂತೆ ಆಗ್ಯದ.
ಆಯ್ತ ತಾಯಿ ತಂದೆಗೆ ಚಿಂತೆ ಬಿತ್ತ, ಯಾಕೋ ನನ್ನ ಸಸಿಗೆ ಮಗ ಮಕ್ಕ ಆಗೋಲು, ದವಾಖಾನೆ ಕರ್ಕೊಂಡ್ ಹೋಗ್ಬೇಕತ್ತ ತಾಯಿ ತಂದಿ ಯೋಚನೆ ಮಾಡ್ಯಾರ.
ಹೌದು, ಆಗೋಲು. ಹೌದು ಹೌದವ.
ಯೋಚನೆ ಮಾಡಿ ಏನ್ ಮಾಡ್ಯಾರ ಗೊತ್ತೇನ್ರಿ?
ಏನ್ ಮಾಡಿದ್ರಿವ? ತಾಲೂಕ್ ರೀ, ಸೊಲಾಪುರ ಅಕ್ಕಲ್ ಕೊಟ್ಟಿಲ್ರಿ ತಾಲೂಕ. ಹಾ
ಸೊಲ್ಲಾಪುರ ಅಂತ ದವಾಖಾನೆ ಕರ್ಕೊಂಡ್ ಹೋದ್ರಿ.
ಹಾ, ಸೊಲಾಪುರ ತಾಲೂಕದಾಗ ಒಯ್ದಿರ್ತಾರ.
ಸೊಲ್ಲಾಪುರ ಅಂತ ದವಾಖಾನೆ ಕರ್ಕೊಂಡ್ ಹೋದ್ರು.
ಹೌದು.
ಅವಾಗ ಸಸಿನ ಏನ್ ಮಾಡಿದ್ರು ಗೊತ್ತೇನ್ರಿ? ಬಾ ತಂಗಿ ನೀ ಒಳಗ ಚೆಕ್ ಮಾಡಕ್ ಕರ್ಕೊಂಡ್ ಹೋದ್ರ.
ಹಾ, ಏನ್ ಹೌದು. ಅವಾಗ ಏನ್ ಮಾಡಿದ್ರ?
ಅಂದ್ರೆ ಮ ಸಸಿ ದೊಡ್ಡ ಹರಿಲಿಕ್ಕ ಸಸಿ ಮ್ಯಾಗ ಸೊಸೆ ಮಾಡ್ತಾರ. ಈಗ ಯಾಕೋ ನಾನು ಸಸಿ ಹರಿವಾಳಿನ ಏನಾಗೈತೆ ಆಂಬಾಲ ಅಂತೇಳಿ ಅವಾಗ ಸಸಿನ ಒಳಗ್ ಕಳ್ಸಿದ್ರು.
ಹೌದು ಹೌದು ಹೌದವ್ವ. ಹೌದು.
ಅವಾಗ ಡಾಕ್ಟ್ರ್ ಎಲ್ಲ ಚೆಕ್ ಮಾಡಿ ಏನ್ ಹೇಳ್ದ, ತಂಗಿ ನಿನ್ನ ಮಕ್ಳಾಗೋ ಚಾನ್ಸ್ ಐತಿ, ನಿನ್ನಲ್ಲಿ ಎಲ್ಲ ಗರ್ಭ ಚಲೋ ಐತಿ, ನೀ ನಡಿಯುವ ಹೊರಗ ತಂದು ಬಿಟ್ರು.
ಏನ್ ಹೇಳಿದ್ರಿ? ಹೌದು. ನೀ ನಡಿಯವ ಹೊರಗೆ, ನಿನ್ನಿಂದ ಮುಗೀತು.
ಹಾ ಈ ಸುರೇಶನ ಎಳ್ಕೊಂಡ್ ಹೋದ್ರ ನೋಡ್ರಿ ಒಳಗ.
ತೊಗೊಂಬರವನಿಗೆ ಸುರೇಶಾಗ ಹೊರಗ. ಹಾ,
ಸುರೇಶನ ಎಳ್ಕೊಂಡ್ ಹೋಗಿ ಏನ್ ಮಾಡತ್ರಿ ಗೊತ್ತೇನ್ರಿ ಡಾಕ್ಟ್ರ್?
ಏನ್ ಮಾಡಿದ್ರವ ಡಾಕ್ಟ್ರ?
ಕೈಲಾಗ ಅಂತ ಪಕ್ಕರ್ ತೊಂದ ಪಕ್ಕರ್ ತೊಂದ್ ತಿರುವ್ಯಾರ್ ತಿರುವ್ಯಾರ್ ಚೆಕ್ ಮಾಡಾಕತ್ತಿದ.
ಹಾ, ಎತ್ತಿನಂಗ ಎತ್ಕೊಳ್ಳಂಗ ಚೆಕ್ ಮಾಡ್ತಾರ ಹಂಗ.
ಚೆಕ್ ಮಾಡಾಕತ್ತಿದ.
ಹಾ, ಏನಂದೇವ?
ಚೆಕ್ ಮಾಡಿ ಏನಂದ್ರ ಡಾಕ್ಟ್ರ್, ಏ ಸುರೇಶ ನೋಡಾಕರ ಎಲ್ಲ ಚಲೋ ಅದಿ, ಬೀಜ ಅದಿ ಕರೆ ನಿಲ್ಲಿ ಬೀಜ ಇಲ್ಲ.
ಏ ಸುರೇಶ, ನೋಡ್ಲಕ್ಕೆರೆ ಚಲೋ ಐತಿ. ಹೌದು. ಹ್ಯಾಂಗೋ ಗಣಪತಿ ಮಾಸ್ತರ.
ಹಂಗೋ ಗಣಿಪ್ಯ.
ಮತ್ತ ನನ್ ಬೀಜ ಸೆಟ್ ಅಂತ ಹೇಳ್ತಾ ನೀವು ಮಾಸ್ತರ್.
ಹೌದಾ?
ಹೌದು ಹೌದು.
ಮತ್ ಬೀಜ ಹೆಂಗೆ
ಏ ಇವು ಸೊಟ್ಟವ್ರಿ ಬೀಜಿವು.
ಇಂಥ ಬೀಜ ಎಂತ ಬೀಜ ಓದತ್ತೇನ್ರಿ?
ಹಾ
ಚಪ್ಪಲೆ.
ಕೋತಂಬ್ರಿ ಬೀಜ ಚಪ್ಪಲ್ಗಾಲ
ಹಾ ಹಾ,
ಹಾ ಹಾ
ತಿಕ್ಕ ಹಚ್ಚಿರ ಅಟ್ಟ ನಾಡ್ತಾ ಇಲ್ಲ ನಾಟಂಗಿಡು.
ಈ ಚಪ್ಪಲ್ಲೇ ತಿಕ್ಕಿದ್ರ ನಾಡ್ತಾವ್ರಿ
ಇವನ ತಿಕ್ಕ ಬಿಡು ಒಟ್ಟ ಬಿಡುದು ಬೇಡ ರೀ.
ನೋಡ್ರಿ. ಹಾ
ನಮ್ಮ ಹೋಗೋಳು ಬೇರೆ ಇಬ್ರ ಕೂತಾರ. ಏ ತಂಗಿ
ಹಾ, ಬಿಡಬೇಡ ಅವ್ರಿಗೆ, ಹೊಡಿಯತ್ತಾರ ಅವರು.
ಬರೀ ನೀ ಬಿಡ್ಬೇಡ ಸರ್ಲ ಹೇಳ್ತಾರ.
ಹೌದು.
ಇದರಲ್ಲಿ ಏನು ಕಲ ಏಲವ್ವ, ಏನು ಕಲ ಏಲವ್ವ, ಮನ್ಯರ್ ಸಲೆ ಮಾರ್ಗೆ ಎಂತ ಗಂಡ ಗಂಟ ಬೆತ್ತ ನನಗ ಬಾರ್ಗೆ.
ಮಣ್ಣೇರ್ ಮಾರಿಗೆ ಎಂತ ಗಂಡ ಗಂಡ ಬೆತ್ತನಗ ಬಾರಿಗೆ. ಹಾ, ಎದರಲ್ಲಿ ಏನು ಕಳ ಇಲ್ಲವ್ವ, ಏನು ಕಳ ಇಲ್ಲವ್ವ
ಹಾಯದ್ರ ಏನು ಕಾಯೇ ಏನು ಕಾಲ ಏನು ಮಲಜನ ಮಾರಿಗೆ ಎಂತ ಗಂಡ ಗಂಡ ಬೆತ್ತವ.
ಮಾರಿಗೆ ಎಂತ ಗಂಡ ಗಂಡ ಬೆತ್ತನಗ ಬಾ.